ಮಾಧ್ಯಮದವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಇವತ್ತು ದಿನದಲ್ಲಿ ಮಳೆ ಇಲ್ಲಿ ಇವತ್ತು ದಿನದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಸತತವಾಗಿ 35 ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಷ್ಟೋ ಮಹನೀಯರು, ಹೋರಾಟಗಾರರು ಮಾದಿಗ ಸಮುದಾಯದ ಮೀಸಲಾತಿಗೋಸ್ಕರ ಇವತ್ತು ಎಷ್ಟೋ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಮೀಸಲಾತಿ ಕೊಡುವ ನಿಟ್ಟಿನಲ್ಲಿ ಹಿಂದೇಟು ಹೊಡಿತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಭಾಸ್ಕರ್ ಪ್ರಸಾದ್ ಅವರು ಮತ್ತೆ ಪ್ರಬಲ್ ರಾಜ್ ಕೋಡ್ಲಿ ಅವರು, ನನ್ನ ಭೀಮ ಸೈನಿಕರಾದಂತಹ 35 ಜನರು ಸತತವಾಗಿ 35, 108 ದಿನಗಳ ಕಾಲ ಪಾದಯಾತ್ರೆ ಮಾಡಬೇಕಾದ್ರೆ ಚಿತ್ರದುರ್ಗದಲ್ಲಿ ಪಾದಯಾತ್ರೆಗೆ ಚಾಲನೆ ಕೊಟ್ಟಂತಹ ಭಾಸ್ಕರ್ ಪ್ರಸಾದ್ ಅವರು ನಮ್ಮನ್ನೆಲ್ಲಾನು ಒಂದು ಮಾತು ಕೇಳಿದಾಗ ಎಲ್ಲರೂ ಜೊತೆಗೂಡಿ ನಾವು ಪಾದಯಾತ್ರೆ ಮಾಡೋಣ ಅಂತ ಅಂದ್ವಿ.
ಜೋರಾಯ್ತು, ಜೋರಾಯ್ತು, ಜೋರಾಯ್ತು.
ಆವತ್ತಿಂದ ಇವತ್ತು ತನಕ ನಾವು ಒಂದೊಂದು ವಿಸಿಟ್ ಕೊಟ್ರೆ 98 ದಿನಗಳ ಕಾಲ ಕೂಡ ಸತತವಾಗಿ ಪಾದಯಾತ್ರೆ, ಕ್ರಾಂತಿಕಾರಿ ರಥಯಾತ್ರೆ ಮಾಡ್ಕೊಂಡ್ ಬರ್ತಾ ಇದ್ರು. ಪ್ರಬಲ್ ರಾಜ್ ಕೋಡ್ಲಿ ಅವರು ಯಾವುದೇ ರಾಜಕೀಯ ಉದ್ದೇಶ ಇಲ್ಲ, MLA ಆಗ್ಬೇಕು, MP ಆಗ್ಬೇಕು ಅನ್ನೋ ಒಂದು ಇದಿಲ್ಲ. ಅವ್ರ ಅಣ್ಣವರು ಬಾಲರಾಜ್ ಕೋಡ್ಲಿ ಅವರು ಯಾರು ಮಾಡ್ತಾರೆ ಇವತ್ತು ದಿನದಲ್ಲಿ ಮನೆ ಮಡದಿಯ ಮಾಂಗಲ್ಯ ಚೈನ್ ಎತ್ಕೊಂಡೋಗಿ ಅಡ ಇಟ್ಟು, ಮನೆ ಪತ್ರಗಳು ಎತ್ಕೊಂಡೋಗಿ ಅಡ ಇಟ್ಟು, ಜಾತಿಗೋಸ್ಕರ ಸಮುದಾಯಕ್ಕೋಸ್ಕರ ಇವತ್ತು ಯಾರಾದ್ರೂ ಮಾಡಿದ್ದಾರೆ ಅಂತಂದ್ರೆ ಪ್ರಬಲ್ ರಾಜ್ ಕೋಡ್ಲಿ ಅಣ್ಣವರು, ಬಾಲರಾಜ್ ಕೋಡ್ಲಿ ಅವರ ಕುಟುಂಬಕ್ಕೆ ನನ್ನ ಮಾದಿಗ ಸಮುದಾಯ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳಬೇಕು. ನನ್ನ ಸಮುದಾಯದ ಮತ್ತೊಬ್ಬ ಧೀಮಂತ ನಾಯಕ ಪ್ರೊಫೆಸರ್ ಹರೇರಾಮ್ ಅವರು ಸಮುದಾಯಕ್ಕೋಸ್ಕರ, ಜಾತಿಗೋಸ್ಕರ ಹಗಲಿರುಳು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇರುವಂತಹ ಮತ್ತೊಬ್ಬ ಹೋರಾಟಗಾರರು ನಮ್ಮ ಭೀಮೂರ್ತಿ ಅಣ್ಣವರು. ಎಷ್ಟೋ ಜನ ಹೋರಾಟಗಾರರು ನಮಗೆ ಮೈಯೆಲ್ಲ ರೋಮಾಂಚನವಾಗುತ್ತೆ. ಯಾಕಪ್ಪ ಅಂತಂದ್ರೆ ಕೈ ಕಟ್ಕೊಂಡು ನೋಡ್ತಾ ಇದ್ರೆ ನಮಗೆ ಅರುಣ್ ಕುಮಾರ್ ಅವರು ಎಷ್ಟು ಇಷ್ಟು ದಿನ ಎಲ್ಲಿದ್ರು, ನಮಗೆ ಏನವ್ರ ಮಾತು, ಅವ್ರ ಧ್ವನಿ, ಅವ್ರ ಗತ್ತು, ಆ ಕಾನೂನಿನ ಚೌಕಟ್ಟಿನಲ್ಲಿ ಮಾತಾಡುವಂತ ಮಾತುಗಳು ಪ್ರತಿಯೊಬ್ಬ ಮಾದಿಗರನ್ನು ಎದೆ ತುಂಬಿ ಎತ್ತರಿಸುತ್ತೆ.
ದಯವಿಟ್ಟು ಶಾಂತಿ ಕಾಪಾಡಿ.
ಹಾಗಾಗಿ ನನ್ನ ಸಮುದಾಯದವರು ಈ ಒಂದು ಹೋರಾಟಕ್ಕೆ ತಮ್ಮ ಸ್ವಯಾರ್ಜಿತವಾಗಿ ನೀವು ನಿಸ್ವಾರ್ಥದಿಂದ ರಾಜ್ಯದ ಮೂಲೆ ಮೂಲೆಯಿಂದ ನೀವು ಬಂದಿದ್ದೀರಾ. ನಿಮ್ಮ ಪಾದಾಭಿ ವಂದನೆಗಳು ಹೇಳ್ತಾ, ಆಗಲೇ ಭಾಸ್ಕರ್ ಪ್ರಸಾದ್ ಅವರು ಒಂದೆರಡು ಮಾತುಗಳಾಡಿದ್ರು. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಿಮ್ಮ ಎ ಸ್ವಾಮಿ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಾಗ ಏನ್ ಮಾಡ್ತಾ ಇದ್ರಿ ಅಂತಂತೇಳಿ ಅಪ್ಪಿ ತಪ್ಪಿ ಕೂಡ ಎ ಸ್ವಾಮಿ ಬಗ್ಗೆ ಎರಡು ಮಾತುಗಳು ಮಾತಾಡಬಾರ್ದು. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ, ಅವರು ಮಾಡಿರುವಂತಹ ಕೊಡುಗೆ ನಿನ್ನ ಜನ್ಮದಲ್ಲಿ ಮಾಡಕ್ಕಾಗೋದಿಲ್ಲ. ಜಾತಿಗೋಸ್ಕರ, ಸಮುದಾಯಕ್ಕೋಸ್ಕರ ಅವರ ರಾಜಕೀಯ ಜೀವನವನ್ನೇ ತ್ಯಾಗ ಮಾಡಿದಂತ ಮಹಾನ್ ವ್ಯಕ್ತಿ ಯಾರಾಗಿದ್ರೆ ಎ ಸ್ವಾಮಿ ಅವರು. ಇವತ್ತಿನ ದಿನದಲ್ಲಿ ಜಾತಿಗೋಸ್ಕರ ಹೋರಾಟ ಮಾಡ್ತಿರುವಂತ ನನ್ನ ಭಾಸ್ಕರ್ ಪ್ರಸಾದ್ ಅವರು ಯಾರೆತ್ತ ತಂದೆ ತಾಯಿ ಮಗನು ಸಮುದಾಯಕ್ಕೋಸ್ಕರ ಎದ್ದು ಬಿಟ್ಬಿಟ್ಟವ್ರೆ. ಆ ಬಸವಂತ ಇಡೀ ರಾಜ್ಯ ಪೂರ್ತಿ ಯಾವ ನಿಯಮ ಅಂದ್ಕೊಳ್ಳಿ, ಸಮುದಾಯಕ್ಕೋಸ್ಕರ, ಜಾತಿಗೋಸ್ಕರ, ಒಳ್ಳೆ ಮೀಸಲಾತಿಗೋಸ್ಕರ ಸುಟ್ಟಿರೋ ಮಕ್ಕಳ ಸುಡ್ರಿ, ಸಾಯಿಸ್ತಿರೋ ಮಕ್ಕಳ ಸಾಯಿಸ್ರಿ, ನನ್ನ ಸಮುದಾಯಕ್ಕೋಸ್ಕರ ನಾನು ಉಸಿರಿರೋ ತನಕ ನಾನು ಹೋರಾಟ ಮಾಡ್ತೀನಿ ಅಂತಂತೇಳಿ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿರೋಂಥ ಮಹಾನ್ ವ್ಯಕ್ತಿ ಭಾಸ್ಕರ್ ಪ್ರಸಾದ್ ಅವರು. ಅಂತ ಭಾಸ್ಕರ್ ಪ್ರಸಾದ್ ಅವ್ರಿಗೆ ಎಲ್ಲಿ ಬೆರಿಕೋಟೆಗಳಿದ್ದಾವೆ, ಸಿಂಹಗಳಂತೆ ಯಾವ ಪೊಲೀಸ್ ಬಂದ್ರು ಕೂಡ ಬಿಡಲ್ಲ, ಯಾವ ಕೇಸು ಬಂದ್ರು ಬಿಡೋದಿಲ್ಲ. ಇಂಥ ವಕೀಲರು ನನ್ನ ಸಮುದಾಯದಲ್ಲಿ ಸಾವಿರಾರು ಅಂತ ವಕೀಲರಿಗೆ ನಮ್ಮ ಪ್ರತಿಭೆಯನ್ನು ಅಭಿನಂದನೆ ಹೇಳ್ತೇನೆ. ಸ್ವಯಂ ಜಾತಿಯಲ್ಲಿ, ಮಾದಿಗ ಜಾತಿಯಲ್ಲಿ ಹುಟ್ಟಿಲ್ಲ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ಹೋರಾಟ ಮಾಡಂತ ಮಹಾನ್ ವ್ಯಕ್ತಿ ಚೇತನ್ ಅವರು. ಎಷ್ಟು ಅದ್ಭುತ ವಯಸ್ಸು, ಕೀರ್ತಿ ಬಾಧಿಸಿದ್ರು, ಎಷ್ಟು ಅದ್ಭುತ. ಈ ರೀತಿ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಎಂತೆಂತ ಮಹನೀಯರು ನಮ್ಮ ಪಿ ಮುತ್ತಣ್ಣವರು. ನಾನು ಯಾವುದೇ ಜಿಲ್ಲೆಗೆ ಹೋಗಿರ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಜಾಂಬ ಯುವ ಸೇನೆ ಸಂಘಟನೆ ಮಾಡ್ತಾ ಇರ್ತೇವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲಿಗೋದ್ರು ಕೂಡ ಪಿ ಮುತ್ತಣ್ಣವರು ಹೆಸರು ಹೇಳ್ತಾರೆ. ಇಲ್ಲ ರೀ, ಪಿಕ್ಚರ್ ಮಾಡ್ಕೊಂಡಿರ್ತಾರೆ ಅವರು ಎಲ್ಲರೇ ಅಂತಂತಂದ್ರೆ ಅವ್ರ ಹಿಂದ್ಗಡೆ ಇರೋ ಹೋರಾಟ ಎಂತದು ಅಂತಂತಂದ್ರೆ ಎಲ್ಲಿ ನೊಂದವರಿದ್ದಾರೆ, ಎಲ್ಲಿ ಅನ್ಯಾಯ ಆಗಿದೆ, ಯಾವ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಹಗಲಿರುಳು ಜೀವನ. ಆ ಚಲನಚಿತ್ರ ಅವರ ವೈಯಕ್ತಿಕವಾದ್ರೆ ಅವ್ರ ಪೂರ್ತಿ ಜೀವನ ಪೂರ್ತಿ ಹೋರಾಟ. ಸೊ ಈ ರೀತಿ ಇರ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ಇದು ಮಳೆ ಸಂಕೇತ ನಮ್ಗೆ ಏನು ತೋರಿಸುತ್ತೆ ಅಂತಂದ್ರೆ ನೀವು ಇಲ್ಲಿ ಇರ್ಬೇಡ್ರಿ, ನಾನು ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೇನೆ, ನಿಮ್ ಮೀಸಲಾತಿ ಸಿಗೋ ತನಕ ನೀವು ಇಲ್ಲಿ ಇರ್ಬೇಡ್ರಿ, ಎಲ್ಲರೂ ನುಗ್ಗಿರಿ ವಿಧಾನಸೌಧಕ್ಕೆ ಅಂತ ಹೇಳ್ತಾ ಇದ್ದೆ. ನೀವು ಇಲ್ಲಿ ಇದ್ರೂ ಕೂಡ ನಿಲ್ತೀರಾ, ಯಾರು ವಿಧಾನಸೌಧ ನುಗ್ಗಿದ್ರು ಕೂಡ ನೀವು ನುಗ್ಗಿ ವಿಧಾನಸೌಧ. ಭಾಸ್ಕರ ಪ್ರಸಾದ್ ಅವರೇ, ಪ್ರಭಾರಾಜ್ ಕೋಟೆ ಅವರೇ, ನನ್ನ ಭೀಮ ಸೈನಿಕರೇ, ನಮ್ಮ ಬಾಲರಾಜ್ ಕೋಟೆ ಅವರು ಹೇಳಿದ್ರು, ನನ್ನ ಮನೆ ಆಸ್ತಿ ಪಾಸ್ತಿ ಎಲ್ಲ ಮಾಡಿದ್ರು ಚಿಂತೆ ಇಲ್ಲ, ಈ ಹೋರಾಟಕ್ಕೆ ನಾನು ಸದಸ್ಯ ಅಂತ ಹೇಳಿ.
ನೋಡ್ರಿ, ಏನೈತಿ ಇಲ್ಲ. ಏ ಸಾರಿ ಸಾರಿ ಸಾರಿ, ನೋಡ್ರಿ. ನೋಡಿಲ್ಲ ನೋಡಿ. ನೋಡ್ಬೇಕ್ರಿ, ನೋಡ್ಲಾರ್ದಕ್ಕ ಇಲ್ಲಿ ಮಠ ಬಂದಿದ್ ನಾವು.
ಅದೇ ನಿಟ್ಟಿನಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬರು ಮಾದಿಗರಿಗೂ ಕೂಡ ಆ ಒಂದು ಜವಾಬ್ದಾರಿ ಬೇಕು. ನೀವೇನ್ ಮಾಡ್ಕೊಂತೀರ ಅಂತ ನನಗೆ ಗೊತ್ತಿಲ್ಲ. ಮೀಸಲಾತಿ ಸಿಗೋ ತನಕ ಭಾಸ್ಕರ್ ಪ್ರಬಲ್ ರಾಜನ್ ಕೋಟೆ ಅವರು ಆ ಟೀಮ್ ಜೊತೆಗೆ ಇಡೀ ಕರ್ನಾಟಕ ರಾಜ್ಯದ ಹೋರಾಟಗಾರ ಪ್ರತಿಯೊಬ್ಬರು ನಿಮ್ ಜೊತೆಗೆ ಇರ್ತೀನಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ನಾನು ಬಯಸ್ತೇನೆ. ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಮಾದಿಗ!